ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. DC versus GT ಎಂಥ ಮ್ಯಾಚ್ ಗುರು. DC ಅವರು ಟಕ್ಕರ್ ಕೊಟ್ಟರು GTಗೆ ಅಂತ ಹೇಳ್ಬೋದು. GT completely off day ಆಗೋಗಿತ್ತು ನಿನ್ನೆ ಅಂತೂ. ಅವರಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ ಗುರು. GT ಇಂಥ ಬ್ಯಾಟಿಂಗ್ ಲೈನಪ್ ಹೊಂದಿದ್ರು ಕೂಡ ಇಷ್ಟು ಆಲ್ ಔಟ್, ಅದು ಕೂಡ ಇಷ್ಟು ರನ್ಗೆ 89 ರನ್ಗೆ ಆಲ್ ಔಟ್ ಆಗೋಗ್ತಾರೆ. ಅದು ಕೂಡ 17.3 ಓವರ್ನಲ್ಲಿ. ಇವ್ರಿಗೆ ಸ್ವಲ್ಪ ರನ್ ಬಂದಿದ್ದೇನೆ ರಶೀದ್ ಖಾನ್ ಬ್ಯಾಟಿಂದ, ಅದನ್ನ ಬಿಟ್ಟರೆ ರನ್ನೇನೆ ಬರಲಿಲ್ಲ ಗುರು. Rishabh Panth ಅವರು ಈ ಮ್ಯಾಚ್ನಲ್ಲಿ player of the match award ಕೂಡ ತಗೊಳ್ತಾರೆ ಗುರು. 11 ಬಾಲ್ನಲ್ಲಿ 16 ರನ್ ಹೊಡಿತಾರೆ. ಬಟ್ ಅವರ ವಿಕೆಟ್ ಕೀಪಿಂಗ್ನಲ್ಲಿ ಕೊಟ್ಟಂತ ಪರ್ಫಾರ್ಮೆನ್ಸ್ಗೋಸ್ಕರ ಅವ್ರಿಗೆ player of the match award ಸಿಗುತ್ತೆ. ಸೊ ಈ ಮ್ಯಾಚ್ನಲ್ಲಿ ಇನ್ನೂ ಏನೇನಾಯ್ತು ಅಂತ ತಿಳ್ಕೊಳ್ಳೋಕೆ ಮುಂಚೆ, ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿಬಿಡಿ. ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಒತ್ಬಿಟ್ಟು ಆಲ್ ಅಂತ ಸೆಲೆಕ್ಷನ್ ಮಾಡಿಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡಿಬಿಡಿ ಗುರು. ಸೊ GT ಅವರು ಫಸ್ಟ್ ಬ್ಯಾಟಿಂಗ್ ಇಳಿದ್ರು ಕೂಡ ವೃದ್ಧಿಮಾನ್ ಸಹ ಹಾಗೂ ಶುಭಮ್ ಗಿಲ್ ಓಪನಿಂಗ್ ಬರ್ತಾರೆ ಗುರು. ಇಬ್ಬರು ಕೂಡ 2-8 ಹೊಡೆದ್ಬಿಟ್ಟು ಔಟ್ ಆಗಿ ಹೊರಟೋಗ್ತಾರೆ ಗುರು. ಬಟ್ ಇಲ್ಲಿ ಶಾಕ್ ಕೊಟ್ಟಿದ್ದೇನೆ ಮುಖೇಶ್ ಕುಮಾರ್ ಅವರು ಗುರು. ಬಟ್ ಸಾಯಿ ಸುದರ್ಶನ್ ಅವರಿಂದ ಒಂದು ಒಳ್ಳೆ ಹೋಪ್ ಇತ್ತು, ಬಟ್ ಅವ್ರನ್ನು ಕೂಡ ರನ್ಔಟ್ ಆಗಿ ಹೊರಟೋಗ್ತಾರೆ. ಅಲ್ಲಿಂದ ವಿಕೆಟ್ಗಳ ಪತನ ಶುರು ಆಗುತ್ತೆ ಗುರು GT ಅವ್ರದ್ದು. ಡೇವಿಡ್ ಮಿಲ್ಲರ್ 2 ರನ್ಗೆ ಔಟ್ ಆದ್ರೆ ಅಭಿನವ್ ಮನೋಹರ್ ಕೇವಲ 8 ರನ್, ರಾಹುಲ್ ತೆವಾಟಿಯ 10 ರನ್ನು, ಶಾರುಖ್ ಖಾನ್ 0 ಗುರು, 0 ಡಕ್ ಔಟ್ ಆಗಿ ಹೋಗ್ತಾರೆ. ಇನ್ನು ರಶೀದ್ ಖಾನ್ 31 ರನ್ ಹೊಡಿತಾರೆ 24 ಬಾಲ್ನಲ್ಲಿ. ಇದರಲ್ಲಿ 2 4 1 6. ಇವ್ರು ಒಬ್ಬರೇನೆ ಗುರು ಒಂದು ಸ್ವಲ್ಪ ಬ್ಯಾಟ್ಸ್ಮನ್ ಆಲ್ರೌಂಡರ್ ಥರ ಆಡಿರೋದು ಇದು. ಇವನ್ ಬಿಟ್ರೆ ಇನ್ನು ಯಾರನ್ನು ಕೂಡ ಸ್ವಲ್ಪನೂ ಚೆನ್ನಾಗಿ ಆಡಿಲ್ಲ. ಇನ್ನು ಮುಖೇಶ್ ಕುಮಾರ್ 2 ರನ್ ಹೊಡಿತಾರೆ 14 ಬಾಲ್ನಲ್ಲಿ. ಇನ್ನು ಎನ್ ಅಹಮದ್ ಜೋಸೆನ್ ಇಬ್ಬರು ಕೂಡ ಒಂದೊಂದು ರನ್ ಹೊಡಿತಾರೆ ಅಷ್ಟೇನೆ ಗುರು. ಏನಾಯ್ತು ಈ ಮ್ಯಾಚ್ನಲ್ಲಿ GT ಅವ್ರಿಗೆ ಅಂತ ಗೊತ್ತಾಗ್ಲೇ ಇಲ್ಲ ಗುರು. ಅಷ್ಟರಲ್ಲಿ DC ಬೌಲರ್ಸ್ಗಳು ಅಬ್ಬರ್ಸ್ ಹಾಕ್ಬಿಟ್ಟಿದ್ರು. ಖಲೀಲ್ ಅಹಮದ್ 4 ಓವರ್ನಲ್ಲಿ ಒಂದು ಮೇಡಿನ್ ಬೇರೆ ಮಾಡ್ತಾರೆ ಗುರು. ಅದು ಪವರ್ ಪ್ಲೇನಲ್ಲಿ ಮೇಡಿನ್ ಮಾಡಿ ದಾಖಲೆಯನ್ನು ಸೃಷ್ಟಿ ಮಾಡಿರೋದು ಖಲೀಲ್ ಅಹಮದ್ ಅವರು. 18 ರನ್ನ ಕೊಡ್ತಾರೆ ಈ ಮ್ಯಾಚ್ನಲ್ಲಿ, ಒಂದು ವಿಕೆಟ್ ಕೂಡ ತಗೊಳ್ತಾರೆ. ಇನ್ನು ಇಶಾಂತ್ ಶರ್ಮಾ 2 ಓವರ್ಗೆ 8 ರನ್ ಕೊಟ್ಟು 2 ವಿಕೆಟ್ ಬೇರೆ ಎತ್ತಾಕೊಳ್ತಾರೆ ಗುರು. ಇನ್ನು ಮುಖೇಶ್ ಕುಮಾರ್ 14 ರನ್ ಕೊಡ್ತಾರೆ 2.3 ಓವರ್ನಲ್ಲಿ, 3 ವಿಕೆಟ್ನ ತಗೊಳ್ತಾರೆ. ಇನ್ನು ಕುಲ್ದೀಪ್ ಯಾದವ್ 4 ಓವರ್ನಲ್ಲಿ 16 ರನ್ ಕೊಟ್ಟರೆ ಯಾವುದೇ ವಿಕೆಟ್ ತಗೊಳಕ್ ಆಗೋದಿಲ್ಲ ಇವತ್ತು. ಬಟ್ ಸ್ಟಬ್ಸ್ ಅವರು 1 ಓವರ್ಗೆ 11 ರನ್ ಕೊಟ್ಟು 2 ವಿಕೆಟ್ನ ಎತ್ಕೊಳ್ತಾರೆ ಗುರು. ಒಂದೇ ಓವರ್ನಲ್ಲಿ 2 ವಿಕೆಟ್ ಅಂದ್ರೆ ಕಮ್ಮಿ ಆಯ್ತಾ. ಇನ್ನು ಅಕ್ಷರ್ ಪಟೇಲ್ 4 ಓವರ್ 17 ರನ್ 1 ವಿಕೆಟ್ನ ತಗೊಂಡು. ಇನ್ನು DC batting ಏನು ಕಮ್ಮಿ ಇರಲಿಲ್ಲ ಗುರು. ಇವ್ರಿಗೂ ಕೂಡ ಬೇಗನೆ 4 ವಿಕೆಟ್ ಉದ್ರೋಗ್ಬಿಟ್ಟು ಸ್ವಲ್ಪ ಇನ್ನೇನಾದ್ರು ಜಾಸ್ತಿ ರನ್ ಹೊಡೆದಿದ್ರೆ DC ಇವತ್ತಿನ ಮ್ಯಾಚ್ ಗೆಲ್ಲೋದೇನೆ ಡೌಟ್ ಇತ್ತು. ಸೊ ಆ ರೇಂಜಿಗೆ ವಿಕೆಟ್ನ ಕಿತ್ತಿದ್ದು ಕೂಡ. ಪೃಥ್ವಿ ಶಾ ಅವರು ಕೇವಲ 7 ರನ್ಗೆ ಔಟ್ ಆದರೆ ಜೆ ಫೊರೆಸರ್ ಅವರು 20 ರನ್ಗೆ ಔಟ್ ಆಗ್ತಾರೆ 10 ಬಾಲ್ನಲ್ಲಿ. 2 4 2 6 ಚೆನ್ನಾಗಿ ಆಡ್ತಾ ಇದ್ರು. ಬಟ್ ಅಲ್ಲಿ ಜೋಶನ್ ಅವರು ಅದ್ಭುತವಾದ ಬೌಲಿಂಗ್ಗೆ ತಲೆ ಬಾಗ್ಲೇಬೇಕಾಗುತ್ತೆ. ಬಟ್ ಪೋರೆಲ್ ಅವರು 7 ಬಾಲ್ನಲ್ಲಿ 15 ರನ್ ಹೊಡೆದು DCಗೆ ಸ್ವಲ್ಪ ಸ್ವಲ್ಪನೇ ರನ್ ಕಲೆ ಹಾಕ್ತಾ ಹೋಗ್ತಾರೆ. ಬಟ್ ಕೊನೆಯಲ್ಲಿ ಬಂದು ಫಿನಿಶ್ ಮಾಡಿದ್ದು ಪಂತ್ ಹಾಗೂ ಕುಮಾರಣ್ಣ ಗುರು. ಸೂಪರ್ ಬ್ಯಾಟಿಂಗ್ ಆಡ್ತಾರೆ ಇಬ್ರು ಕೂಡ. ಪಂತ್ ಅವರು 1 6 1 4 ಹೊಡೆಯೋದ್ರ ಮೂಲಕ ಈ ಮ್ಯಾಚ್ನಲ್ಲಿ 16 ರನ್ನ ಗಳಿಸಿ player of the match award ಕೂಡ ತಗೊಳ್ತಾರೆ. ಬಟ್ DC bowler ಪರವಾಗಿ ವರೇರಾ ಅವರು 2 ವಿಕೆಟ್ನ ತಗೊಳ್ತಾರೆ ಗುರು. 3 ಓವರ್ನಲ್ಲಿ 40 ರನ್ನ ಹೊಡೆಸ್ಕೊಂಡಿದ್ದಾರೆ ಗುರು ಸರಿಯಾಗಿ. ಇನ್ನು ಜೋಶನ್ 2 ಓವರ್ನಲ್ಲಿ 22 ರನ್, 1 ವಿಕೆಟ್ನ ತಗೊಳ್ತಾರೆ. ರಶೀದ್ ಖಾನ್ 2 ಓವರ್ಗೆ 12 ರನ್ ಕೊಟ್ಟು 1 ವಿಕೆಟ್ನ ತಗೊಳ್ತಾರೆ. ಇನ್ನು ಎನ್ ಅಹಮದ್ 1.5 ಓವರ್ನಲ್ಲಿ 14 ರನ್ ಕೊಡ್ತಾರೆ. ಸೊ ಕಂಪ್ಲೀಟ್ಲಿ ಆಫ್ ಡೇ ಆಗಿತ್ತು GT ಅವ್ರಿಗೆ. ಏನ್ ಮಾಡಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ಗುರು. ಎಷ್ಟು ಜನ ಈ ಮ್ಯಾಚ್ ನೋಡಿದ್ರು? ನನಗಂತೂ ಬೋರಿಂಗ್ ಆಗಿತ್ತು ಗುರು. ಬೇಗ ಬೇಗ ವಿಕೆಟ್ಗಳು ಉದ್ದರೋಗ್ಬಿಟ್ಟು ಒನ್ ಸೈಡೆಡ್ ಮ್ಯಾಚ್ ಆಗಿತ್ತು ಗುರು. ಕಂಪ್ಲೀಟ್ಲಿ DC dominate ಮಾಡಿ ಗೆದ್ರು ಗುರು. ಈ ಮ್ಯಾಚ್ ನಲ್ಲಿ ಪೃಥ್ವಿ ಶಾ ಅವರು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಅನ್ಕೊಂಡಿದ್ದ ಗುರು, ಬಟ್ ಔಟ್ ಆಗ್ತಾರೆ. ಬಟ್ ತೊಂದರೆ ಇಲ್ಲ. ಆದ್ರೆ Rishabh Panth ಅವರು ತಮ್ಮ ಕ್ಲಾಸಿಕ್ ಫಿಟ್ನೆಸ್ ನ ತೋರಿಸಿದ್ದಾರೆ ಗುರು. ನಾನು ರೆಡಿ ಇದೀನಪ್ಪ ವರ್ಲ್ಡ್ ಕಪ್ ಆಡೋಕೆ, T20 selection ನಲ್ಲಿ ನನ್ನ ಸೆಲೆಕ್ಷನ್ ಮಾಡ್ಕೊಂಬಿಡಿ, ವರ್ಲ್ಡ್ ಕಪ್ಗೋಸ್ಕರ ನಾನು ಬಂದೇ ಬರ್ತೀನಿ, ಯಾವುದೇ ಕಾರಣಕ್ಕೂ ನನ್ನನ್ನು ನೀವು ನೆಗ್ಲೆಕ್ಟ್ ಮಾಡೋಕ್ ಆಗೋಲ್ಲ ಅಂತ ಹೇಳಿದ್ದು Rishabh Panth. ಸೊ ನಿಮ್ಗೆ ಅನಿಸುತ್ತೆ Rishabh Pant T20 world ಕಪ್ಗೆ ಸೆಲೆಕ್ಷನ್ ಆಗ್ತಾರೋ ಇಲ್ವೋ? ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಕಾಯ್ತಾ ಇರಿ. ಅಲ್ಲಿವರೆಗೂ tata, bye bye, see you.